ಮಕ್ಕಳು ಪ್ರಾರಂಭಿಸೋದೇ ಅಂದ್ರೆ ಪೆನ್ ಹಿಡಿಯೋಕ್ ಪ್ರಾರಂಭಿಸೋದೇ ಅವರ ಗೀಚುವಿಕೆಯಿಂದ.
ಚಿತ್ರ ಬರೆಯೋದ್ರ ಮುಖಾಂತರ.
ಹೌದು.
ಫೋನ್ ಪೇ ತರ ಸ್ಕ್ಯಾನ್ ಮಾಡಿದ್ರೆ ಸಾಕು, ಇದಕ್ಕೆ ಜೀವ ಬರುತ್ತೆ.
ಓಕೆ.
ಈ ಜೀವ ಬಂದು ಈ ಹುಲಿ ಮಾತಾಡುತ್ತೆ. ಈ ಹೆಂಗೆ ನಾವು ಆರ್ಗ್ಯಾನಿಕ್ ಫುಡ್ ನ ತಗೋತಾ ಇದೀವಿ, ಅದೇ ಆರ್ಗ್ಯಾನಿಕ್ ಟೈಮ್ ನ ನಾವು ಮೊಬೈಲ್ ಅಲ್ಲಿ ಕೊಡ್ಬೇಕು ಅಂದ್ರೆ ಈ ಬುಕ್ ಬಹಳ ಯೂಸ್ ಆಗುತ್ತೆ.
ಎಸ್.
ಈ ಬುಕ್ ಶುರುವಾಗದೆ 2 ವರ್ಷದಿಂದ 8 ವರ್ಷದವರೆಗೂ ಮಕ್ಕಳವರೆಗೂ ನಾವು ಡಿಸೈನ್ ಮಾಡಿದೀವಿ.
ಹಾ.
ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ಕಲರ್ ಮಾಡುತ್ತೆ. ಕಲರ್ ಮಾಡಾದ್ಮೇಲೆ ಮೊಬೈಲ್ ನ ಕೈ ಕೊಟ್ಟ ಅಂದ್ರೆ ಅಪ್ಲಿಕೇಶನ್ ಮುಖಾಂತರ ಆ ಪಿಕ್ಚರ್ ನೋಡಿದಾಗ ಆ ಪಿಕ್ಚರ್ ಅಲ್ಲಿ ಬರ್ತಕ್ಕಂತ ಒಂದು ಆ ಏನ್ ಆಕ್ಟಿವಿಟೀಸ್ ಮಗು ಇನ್ನ ತುಂಬಾ ಖುಷಿ ಪಡಿಸುತ್ತೆ.
ಹಾ. ಎಸ್ ಎಸ್.
ಇಲ್ಲಿ ಮಗು ಮೊಬೈಲ್ ಯೂಸ್ ಮಾಡ್ದಂಗ ಆಯ್ತು, ಆರ್ಗ್ಯಾನಿಕ್ ಆಗಿ ಒಂದೊಳ್ಳೆ ವಿಚಾರ ಕಲ್ತಂಗೂ ಆಯ್ತು.
ಹಾ. ಹೌದು
ಪ್ಲೇ ಸ್ಟೋರ್ ಅಲ್ಲಿ ಇಲ್ಲಿವರೆಗೂ ನಾವ್ ಯಾವ ಅಪ್ಲಿಕೇಶನ್ಗೂ ದುಡ್ಡು ಕೊಟ್ಟವರಲ್ಲ.
ಹೌದು,
ದಯವಿಟ್ಟು ನಮ್ಮ ಅಪ್ಲಿಕೇಶನ್ಗೂ ದುಡ್ಡು ಕೊಡೋ ಅಂತ ಅವಶ್ಯಕತೆ ಇಲ್ಲ, ಫ್ರೀ ಇದೆ ಸರ್.
ಫ್ರೀ ಅದು. ಓಕೆ, ನೋಡಿ, ಈ 4 ಪುಸ್ತಕ 900 ರೂಪಾಯಿ ಸಿಗುತ್ತೆ.
ಹೌದು
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನನ್ನ ಕೈಯಲ್ಲಿ ಒಂದು ಪುಸ್ತಕ ಇದೆ. ಇದು ಸಾಮಾನ್ಯ ಪುಸ್ತಕ ಅಲ್ಲ, ಇದು ಮಕ್ಕಳಿಗೆ ಯೂಸ್ಫುಲ್ ಆಗುವಂತಹ ಪುಸ್ತಕ, ಜೀವ ಬರುವಂತಹ ಪುಸ್ತಕ. ಏನಿದು ಜೀವ ಬರುವಂತಹ ಪುಸ್ತಕ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಬೇಡಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ದಯವಿಟ್ಟು ಈ ವಿಡಿಯೋನ ಎಲ್ಲಾ ಕಡೆನೂ ಶೇರ್ ಮಾಡಿ. ಯಾಕಂದ್ರೆ ನಮ್ಮ ಮಕ್ಕಳು ಈ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇರಬಹುದು ಅಥವಾ ಫ್ರೀ ಇರುವಾಗ ಎಲ್ಲವೂ ಕೂಡ ಈ ಮೊಬೈಲ್ ಅನ್ನ ಹಿಡ್ಕೊಂಡು ಅವರ ಒಂದು ಕಣ್ಣಿರ್ಬಹುದು ಅಥವಾ ಅವರ ಅತ್ಯಮೂಲ್ಯವಾಗಿರುವಂತಹ ಸಮಯವನ್ನ ಹಾಳು ಮಾಡ್ತಾ ಇದ್ದಾರೆ. ಸೊ ಈ ಸಮಯ ಹಾಳು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನೆಲಮಂಗಲದಲ್ಲಿರುವಂತಹ ಮಿತ್ರರಾಗಿರುವಂತಹ ಅಭಿಲಾಷ್ ಅವರು ಒಂದು ಪುಸ್ತಕವನ್ನ ಕಂಡುಹಿಡಿದಿದ್ದಾರೆ. ಸೊ ಆ ಪುಸ್ತಕದ ಬಗ್ಗೆ ಒಂದಿಷ್ಟು ಮಾಹಿತಿ, ಜೊತೆಗೆ ಇದು ಏನೆಲ್ಲ ವರ್ಕ್ ಮಾಡುತ್ತೆ, ನಮ್ಮ ಮಕ್ಕಳಿಗೆ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾಗಿರುವಂತಹ ಮಾಹಿತಿ ಕೊಡಬೇಕು ಅಂತಾನೆ ಇವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. ಸೊ ಅಭಿಲಾಷ್ ಅವರು ಇಲ್ಲೇ ಇದ್ದಾರೆ, ಸೊ ಅವ್ರ ಮನೆಯಲ್ಲೇ ಇದ್ದೀನಿ. Sir, yes sir, yes sir, yes sir, thank you sir.
sir, ತುಂಬ ಹೃದಯದ welcome ನಮ್ಮ ನೆಲಮಂಗ್ಲಕ್ಕೆ. Thank you, thank you so much ನೀವು ನೆಲಮಂಗ್ಲಕ್ಕೆ ಬಂದಿದ್ದಕ್ಕೆ sir.
Yes, ನನಗೆ ಈ ಪುಸ್ತಕವನ್ನ ಫಸ್ಟ್ ಟೈಮ್ ನೋಡಿದಾಗ ಇದು ಇಷ್ಟೆಲ್ಲ ವರ್ಕ್ ಆಗುತ್ತಾ ಅನ್ನೋದೇ ಗೊತ್ತಿರಲಿಲ್ಲ.
Thank you so much. Yes sir, yes sir,
ಅಂದ್ರೆ ಈ ಪುಸ್ತಕದ ಬಗ್ಗೆ ಒಂದಿಷ್ಟು ಮಾಹಿತಿ ನಮ್ಮ ಜನಗಳಿಗೆ ಇವತ್ತಿನ ದಿನಕ್ಕೆ ಬೇಕು ಅಂತ ಅನ್ಕೊಂತೀನಿ.
yes
ಮಕ್ಕಳು ಇವತ್ತು ಸಮಯ ಇದ್ರೆ ಮೊಬೈಲ್ ಹಿಡ್ಕೊಂತಾರೆ, ಈಗ ಆಟ ಆಡಿದ್ರೆ ಅದು ಒಳ್ಳೇದೇ.
yes yes,
so ಆದ್ರೂ ಕೂಡ ಆಟ ಆಡೋಕೆ ಯಾರು ಹೋಗ್ತಾ ಇಲ್ಲ, ಪಿಕ್ಚರ್ ನೋಡ್ತಾರೆ ಇಲ್ಲ ಮೊಬೈಲ್ ನೋಡ್ತಾರೆ.
ಹೌದು
ಅದಕ್ಕೂ ಹೆಚ್ಚಾಗಿ ಯೂಟ್ಯೂಬ್ ಚಾನಲ್ ಸಾಕಷ್ಟು ಒಂದು 3 ಸೆಕೆಂಡ್ 4 ಸೆಕೆಂಡ್ ಕಲರ್ ಚೇಂಜ್ ಆಗುವಂತಹ ಕೆಲವೊಂದು ಚಾನಲ್ಸ್ಗಳಿದೆ.
ಹೌದು,
ಸೊ ಅಂತಹ ಚಾನಲ್ಸ್ಗಳನ್ನ ನೋಡಿ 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 ಅವರ ಅತ್ಯಮೂಲ್ಯ ಸಮಯವನ್ನ ಹಾಳು ಮಾಡ್ತಾ ಇದ್ದಾರೆ.
ಎಸ್
ನಾನು ಎಲ್ಲೋ ಓದಿದ್ದೆ, ಮಕ್ಕಳು ಪ್ರಾರಂಭಿಸೋದೇ ಅಂದ್ರೆ ಪೆನ್ ಹಿಡಿಯೋಕ್ ಪ್ರಾರಂಭಿಸೋದೇ ಅವರ ಗೀಚುವಿಕೆಯಿಂದ.
ಎಸ್, ಚಿತ್ರ ಬರೆಯೋದ್ರ ಮುಖಾಂತರ.
ಹೌದು, ಚಿತ್ರ ಬರೀತಾರೆ, ಗೀಚ್ತಾರೆ. ಸೊ ಇದೆಲ್ಲ ಒಳ್ಳೆಯ ಕೆಲಸ.
ಹೌದು
ಸೊ ನೀವು ಕಂಡಿಡಿರುವಂತಹ ಈ ಪುಸ್ತಕ ಇದೆಯಲ್ಲ, ಇದು ಬಹುಶಃ ಇವತ್ತಿನ ಎಲ್ಲಾ ತಂದೆ ತಾಯಿಯಂದಿರಿಗೂ ಬೇಕು ಅಂತ ನಾನು ಅನ್ಕೊಂತೀನಿ.
ಹೌದು, ಎಸ್, ಹೌದು,
ಸರ್, ಈ ಪುಸ್ತಕದ ಬಗ್ಗೆ ಪ್ರಾರಂಭದಲ್ಲೇ ನಾನು ಹೇಳಿದೆ, ಜೀವ ಬರುವಂತಹ ಪುಸ್ತಕ ಇದು.
ಎಸ್, ಬರುವ ಪುಸ್ತಕ. ಎಸ್ ಸರ್, ಹೌದು
ದಯವಿಟ್ಟು ಎಲ್ಲರೂ ಇದನ್ನ ಒಂದ್ಸಲ ಪರ್ಚೇಸ್ ಮಾಡಿ ನಿಮ್ಮ ಮನೇಲಿ ಇರಿಸ್ಕೊಳ್ಳಿ. ಸೊ ಯಾಕಂತ ಈಗ ಸರ್ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ. ಸರ್, ಈ ಜೀವ ಬರುವ ಪುಸ್ತಕದ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಸರ್, ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾವೆಲ್ಲ ಬೆಳೆದಂತ ರೀತಿ ಯಾವ ತರ ಇತ್ತು ಅಂತ ನಿಮ್ಗೂ ಗೊತ್ತು, ನಮಗೂ ಗೊತ್ತು. ನಾವ್ ಯಾವತ್ತೂ ಒಂದ್ ಮನೆ ಒಳಗಡೆ ಕುತ್ಕೊಂಡು ನಾವು ಟಿವಿ ನೋಡ್ಕೊಂಡು ಯೂಟ್ಯೂಬ್ಗಳನ್ನ ನೋಡ್ಕೊಂಡು ಬೆಳೆದವರಲ್ಲ.
ಹೌದು, ಅಲ್ಲ,
ಆಚೆ ಆಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ನಮ್ಮ ಎಂಜಾಯ್ಮೆಂಟೇ ಅರ್ಧ ಆಚೆ ಇರ್ತಿತ್ತು.
ಹಾ, ಕರೆಕ್ಟ್.
ಬಟ್ ಇವತ್ತೇನಾಗ್ತಾ ಇದೆ, ನಮ್ಮ ವರ್ಕ್ ಪ್ರೆಷರ್ ಅಲ್ಲಿ ಸಿಟಿ ಬೆಳೀತಾ ಇದೆ, ಬೆಳವಣಿಗೆ ಆಗ್ತಾ ಇರೋದ್ರಿಂದ ಮಕ್ಕಳುಗಳು ಇಲ್ಲಿ ಸಿಟಿಗೆ ಬಂದು ನಾವೆಲ್ಲ ನಮ್ಮ ಜೀವನ ರೂಪಿಸ್ಕೊಳ್ಳೋದ್ರಿಂದ ಇಲ್ಲಿ ನಾವು ನಮ್ಮ ಮಕ್ಕಳುಗಳಿಗೆ ನಾವಾಗ ನಾವೇ ಮೊಬೈಲ್ ಕೊಡೋ ಅಂತ ಪರಿಸ್ಥಿತಿ ಬಂದಿದೆ, ನಾವಾಗ ನಾವೇ ಟಿವಿನ ತೋರಿಸುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಕರೆಕ್ಟ್ ಬಂದಿದೆ. ಎಷ್ಟು ಆಗಿದೆ ಅಂದ್ರೆ ಸರ್, ಊಟ ಮಾಡ್ಬೇಕಿದ್ರೆ ಮೊಬೈಲ್ ಬೇಕು.
ಹೌದು, ಮೊಬೈಲ್ ಬೇಕು.
ಅವನನ್ನ ಸುಮ್ಮನೆ ಕುಳ್ಳಿರಿಸ್ಬೇಕು, ಮನೆಗೆ ಯಾರು ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿದ್ರೆ ಮೊಬೈಲ್ ಕೊಡ್ಬೇಕು.
ಹೌದು ಹೌದು ಹೌದು,
ದಯವಿಟ್ಟು ಹೇಳ್ತೀನಿ, ಆರೋಗ್ಯದ ಬಗ್ಗೆ ಸಾಕಷ್ಟು ಕಾಳಜಿಯುಕ್ತ ಕಾರ್ಯಕ್ರಮವನ್ನು ನಾವು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಡಿದೀವಿ.
ಖಂಡಿತ
ಸೊ ಅದರಲ್ಲಿ ಇದು ಒಂದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೊಬೈಲ್ ಇಂದ ಎಷ್ಟು ಮಕ್ಕಳನ್ನ ಬೇರ್ಪಡಿಸ್ತೀವೋ ಅಷ್ಟು ಒಳ್ಳೇದಾಗುತ್ತೆ.
ಅಷ್ಟು ಅನುಕೂಲ ಆಗುತ್ತೆ ಸರ್.
ಎಸ್, ಮೊಬೈಲು ಕೆಟ್ಟದ್ದು ಅಂತಲ್ಲ, ಆದ್ರೆ ಏನಕ್ಕೆ ನಾವು ಕೊಡ್ತಾ ಇದೀವಿ, ಏನಕ್ಕೆ ಯೂಸ್ ಮಾಡ್ತಾ ಇದೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಎಸ್ ಸರ್, ಹೌದು
ಸರ್, ಈ ಪುಸ್ತಕದಲ್ಲಿ ಸಾಕಷ್ಟು ಚಿತ್ರಗಳನ್ನ ಮಕ್ಕಳು ಬರೆಯೋಕೆ ಅವಕಾಶ ಇದೆ.
ಹೌದು,
ಸೊ ಈಗ ಆಲ್ರೆಡಿ ಒಂದಿಷ್ಟು ಚಿತ್ರಗಳನ್ನ ಇಲ್ಲಿ ಪುಟಾಣಿಗಳು ಬರೆದಿದ್ದಾರೆ.
ಎಸ್ ಸರ್, ಎಸ್,
ಸೊ ಇದೆಲ್ಲವೂ ಕೂಡ ಬ್ಲ್ಯಾಂಕ್ ಇತ್ತು.
ಹೌದು,
ಸೊ ಇದೆಲ್ಲ ಜೀವ ಬರುವಂತಹ ಪುಸ್ತಕ ಅಂತ ನಾವು ಪ್ರಾರಂಭದಲ್ಲಿ ಹೇಳಿದೆ.
ಎಸ್ ಸರ್,
ಇಲ್ಲಿರುವಂತಹ ಪ್ರತಿಯೊಂದು ಚಿತ್ರಕ್ಕೂ ಜೀವ ಬರುತ್ತೆ. ಅದು ಹೆಂಗ್ ಬರುತ್ತೆ ಸರ್?
ಖಂಡಿತ ಸರ್. ಸರ್, ನಮ್ದು ಮೊಬೈಲ್ ಆಪ್ ಡಿಸೈನ್ ಮಾಡಿದ್ವಿ.
ಓಕೆ
ಈ ಆಪ್ ಯಾವ ತರ ವರ್ಕ್ ಆಗುತ್ತಪ್ಪ ಅಂದ್ರೆ ಆಗ್ಮೆಂಟೆಡ್ ರಿಯಾಲಿಟಿ.
ಓಕೆ
ಇವತ್ತು ನಾವು ಇವತ್ತಿನ ಜನರೇಷನ್ ಅಲ್ಲಿ ತಾಜ್ ಮಹಲ್ನ ತಾಜ್ ಮಹಲ್ಗೆ ಹೋಗಿ ನೋಡ್ಬೇಕು ಅಂತ ಏನಿಲ್ಲ ಸರ್.
ಓಕೆ,
ನಾವ್ ಇಲ್ಲಿದ್ದೇ ವರ್ಚುವಲ್ ರಿಯಾಲಿಟಿ ಮುಖಾಂತರ ನಾವು ತಾಜ್ ಮಹಲ್ ನೋಡೋಂತ ಸ್ಥಿತಿ ಕ್ರಿಯೇಟ್ ಆಗಿದೆ.
ಹೌದು, ಕರೆಕ್ಟ್.
ಸೊ ಅದೇ ತರ ಆಗ್ಮೆಂಟೆಡ್ ರಿಯಾಲಿಟಿ ಅಂದ್ರೆ ಏನಪ್ಪಾ ಅಂದ್ರೆ ನಾವ್ ಯಾವುದೇ ಒಂದು ವಸ್ತು ನೋಡ್ತಾ ಇದೀವಿ ಅಂದ್ರೆ ಆ ನೋಡೋಂತ ವಿಚಾರ ನಮ್ ಕಣ್ಮುಂದೆ ಬಂದು ಆ ಆಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಆಗ್ಮೆಂಟೆಡ್ ರಿಯಾಲಿಟಿ ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ, ಹಾ. ಸೊ ಇಲ್ಲಿಗ ಒಂದು ಚಿತ್ರ ಇದೆ ನೋಡಿ.
ಅದಕ್ಕೆ
ಸೊ ಈ ಚಿತ್ರದ ಬಗ್ಗೆ ನಾವು ಒಂದು ವಿವರಣೆಯನ್ನ ಕೊಟ್ಟು ಮಾತಾಡೋಣ ಅನ್ಕೊಂತೀನಿ.
ಎಸ್ ಎಸ್,
ಇದು ಈಗ ಫಸ್ಟ್ ಬ್ಲ್ಯಾಂಕ್ ಆಗಿರುತ್ತೆ.
ಬ್ಲಾಂಕ್ ಆಗಿತ್ತು,
ಇದಕ್ಕೆ ಚಿತ್ರವನ್ನ ಮಕ್ಕಳು ಬಿಡಿಸಿದ್ದಾರೆ.
ಕಲರ್ ಮಾಡಿದ್ದಾರೆ.
ಸೊ ಇದನ್ನ ಇಟ್ಕೊಂಡು ಮೊಬೈಲ್ ಆಪ್ ನಿಂದ ಸ್ಕ್ಯಾನ್ ಮಾಡಿದ್ರೆ ಇದು ಜೀವ ಬರುತ್ತೆ, ಇದಕ್ಕೆ.
ಮಾಡಿದ್ರೆ ಸೇಮ್ ಫೋನ್ ಪೇ ತರ ಸ್ಕ್ಯಾನ್ ಮಾಡಿದ್ರೆ ಸಾಕು, ಇದಕ್ಕೆ ಜೀವ ಬರುತ್ತೆ.
ಓಕೆ,
ಈ ಜೀವ ಬಂದು ಈ ಒಂದು ಜೀವಿ, ಇದು ಹುಲಿ ಆಗಿದೆ, ಹುಲಿ ಮಾತಾಡುತ್ತೆ.
ಮಾತಾಡುತ್ತೆ. ಓಕೆ, ನೋಡಿ, ಅದು ಒಂದು ಡೀಟೇಲ್ ಮಾಹಿತಿಯನ್ನ ಕೊಡುತ್ತೆ.
ಎಸ್,
ಸರ್, ನಾನ್ ನಿಮ್ಗೆ ನೇರವಾಗಿ ಕೇಳೋದು, ಯಾಕೆ ಮಕ್ಕಳು ಇದನ್ನೇ ಮಾಡ್ಬೇಕು ಅಂತ ನೀವು ಹೇಳ್ತೀರಾ?
ಹಾ ಸರ್.
ಬೇರೆ ಕಡೆ ಏನೋ ಒಂದು ಚಿತ್ರಗಳ ಬರುತ್ತೆ, ಅದನ್ನು ನೋಡ್ಕೊಂಡು ಆ ವಿಡಿಯೋ ನೋಡ್ಕೊಂಡು ಎಂಜಾಯ್ ಮಾಡಬಹುದಲ್ಲ, ಈ ಪುಸ್ತಕನೇ ಏನಕ್ಕೆ ಬೇಕು ಅವ್ರಿಗೆ?
ಸರ್, ಇವತ್ತು ಮೊಬೈಲ್ ಯೂಸ್ ಮಾಡೋದ್ರಿಂದ ನಮ್ಗೆ ಒಂದು 50 ವರ್ಷದಿಂದ ಯಾರಿಗೂ ಗೊತ್ತಿರಲ್ಲ BP ಏನು ಶುಗರ್ ಏನು ಅಂತ ನಮ್ ತಾತನ್ ಕೇಳಿದ್ರೆ.
ಎಸ್, ಹೌದು,
ಬಟ್ ಇವತ್ತು BP sugar ಯಾವ ಮಟ್ಟಕ್ಕಾಗಿದ್ದಾರೆ, ಯಾರ ಮನೇಲಿ BP sugar ಇಲ್ದೇ ಇರೋರಿಲ್ಲ.
ಕರೆಕ್ಟ್.
ಸೊ ಅದೇ ಇವತ್ತು ಮೊಬೈಲ್ ಇಂದ ಏನ್ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ, ಜೊತೆಗೆ ನಾಳೆ ಮೊಬೈಲ್ ಇಂದ ಇನ್ನೊಂದು 10 ವರ್ಷ ಆದ್ಮೇಲೆ ಏನೆಲ್ಲ ಕಾಯಿಲೆ ಬರ್ಬೋದು, ಅದು ಕಣ್ಣಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಇಲ್ಲ ನಮ್ಮ ಮೆದುಳಿಗೆ ಸಂಬಂಧಪಟ್ಟಂತ ಎಷ್ಟೋ ಕಾಯಿಲೆಗಳು ಬರೋದ್ರಲ್ಲಿ ರೆಡಿ ಇದಾವೆ.
ಹ್ಮ್ ಹ ಹ
ಬಟ್ ಆ ಒಂದು ಕಾಯಿಲೆಗಳನ್ನ ನಾವು ತಪ್ಪಿಸ್ಬೇಕು ಅಂದ್ರೆ ನಾವು ಸಾಧ್ಯವಾದಷ್ಟು ಮೊಬೈಲ್ ಇಂದ ಮಕ್ಕಳುಗಳನ್ನ ದೂರ ಇಡಬೇಕು.
ಹ್ಮ್
ಇಲ್ವಾ ಮೊಬೈಲ್ ಅಲ್ಲೇ ಒಂದಷ್ಟು ಒಳ್ಳೆ ವಿಚಾರಗಳನ್ನ ಮಕ್ಕಳಿಗೆ ತಿಳಿಸ್ಪಡಿಸ್ಬೇಕಾಗತ್ತೆ. ಸೊ ಆ ತರ ವಿಚಾರದಲ್ಲಿ ನಾವ್ ಏನ್ ಮಾಡ್ಬೋದು ಅಂದ್ರೆ, ಸಿಂಪಲ್ ಆಗಿ ಈ ಹೆಂಗೆ ನಾವು ಆರ್ಗ್ಯಾನಿಕ್ ಫುಡ್ ನ ತಗೋತಾ ಇದೀವಿ, ಅದೇ ಆರ್ಗ್ಯಾನಿಕ್ ಟೈಮ್ ನ ನಾವು ಮೊಬೈಲ್ ಅಲ್ಲಿ ಕೊಡ್ಬೇಕು ಅಂದ್ರೆ ಈ ಬುಕ್ ಬಹಳ ಯೂಸ್ ಆಗುತ್ತೆ.
ಓಕೆ, ಹ್ಮ್ ಹ್ಮ್ ಓಕೆ, ಎಸ್,
ಈ ಬುಕ್ ಶುರುವಾಗದೆ 2 ವರ್ಷದಿಂದ 8 ವರ್ಷದವರೆಗೂ ಮಕ್ಕಳವರೆಗೂ ನಾವು ಡಿಸೈನ್ ಮಾಡಿದೀವಿ.
ಹಾ ಹಾ,
ಈಗ 2 ವರ್ಷಕ್ಕೆ ಒಂದು ಮಗು ತನ್ನ, ನೀವ್ ಹೇಳ್ದಾಗೆ ತನ್ನ ಕಲಿಕೆಯನ್ನ ಶುರು ಮಾಡದೆ ಒಂದು ಚಿತ್ರ ಬರೆಯೋದ್ರ ಮುಖಾಂತರ ಅದು ಗೀಚಾಕುತ್ತೆ, ನಂತರ ಆ ಗೀಚಾಕಿರ್ಗೆ ಒಂದು ಶೇಪ್ ಮಾಡುತ್ತೆ, ನಂತರ ಚಿತ್ರ ಬರಿತಾ ಹೋಗುತ್ತೆ.
ಎಸ್ ಎಸ್,
ಸೊ ಆ ಚಿತ್ರ ಬರೆಯೋದ್ರ ಮುಖಾಂತರ ಒಂದ್ ಚಿತ್ರ ಇರುತ್ತೆ, ಆ ಚಿತ್ರಕ್ಕೆ ಕಲರ್ ಮಾಡೋದ್ರ ಮುಖಾಂತರ ಮಗು ತನ್ನ ಜೀವನನ ತನ್ನ ಈ ಬುಕ್ನು ಕಲರ್ ಮಾಡುತ್ತೆ, ಕಲರ್ ಮಾಡೋದ್ರ ಜೊತೆಗೆ ತನ್ನ ಜೀವನನು ಕಲರ್ ಮಾಡ್ಕೊಂಡಿ ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಾಜೆಕ್ಟ್ ನ ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಎಷ್ಟು ಟೈಮ್ ಬೇಕಾಗ್ಬೋದು ಸರ್? ಒಂದು ಮಗು ಒಂದು ಮೊಬೈಲ್ ಹಿಡ್ಕೊಂಡ್ರೆ 1 ಅವರ್ ಹಿಡ್ಕೊಂತಾನೆ ಅವ್ನು ತಪ್ಸೋದಕ್ಕೆ ಸಾಧ್ಯನೇ, ತಪ್ಸಿದ್ರೆ ಅಳ್ತಾನೆ.
ಎಸ್, ಅಳ್ತಾನೆ
ಸೊ ಈ ಚಿತ್ರಕ್ಕೆ ಅವನು ಕಲರ್ ಹಾಕೋದಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು ಅಪ್ರಾಕ್ಸಿಮೇಟ್?
ಸರ್. ಈಗ ನೀವ್ ಹೇಳ್ದಂಗೆನೆ ಒಂದ್ ಮಗು ಮನೇಲಿ ಸೈಲೆಂಟ್ ಆಗಿದೆ ಅಂದ್ರೆ ಇಲ್ಲ ಕೈಯಲ್ಲಿ ಮೊಬೈಲ್ ಇರುತ್ತೆ, ಇಲ್ಲ ಒಂದು ಮಗು ನಿದ್ದೆ ಮಾಡ್ತಾ ಇರುತ್ತೆ, ಇಲ್ಲ ಅಂದ್ರೆ ಮಗುನ್ ಕಂಟ್ರೋಲ್ ಮಾಡಕ್ಕೆ ಸ್ವತಃ ತಂದೆ ತಾಯಿಗಳ ಕಡೆಯಿಂದ ಆಗಲ್ಲ.
ಎಸ್, ಹಾ ಹಾ, ಹೌದು,
ಸೊ ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂದ್ರೆ ಇನ್ಫೋಬೆಲ್ ಅನ್ನೋ ಒಂದು ಕನ್ನಡ ಚಾನಲ್ ಸರಿಸುಮಾರು 1.75 ಕೋಟಿ ಜನಸಂಖ್ಯೆನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ.
ಹಾ, yes
ಇವತ್ತು ಹೈಯೆಸ್ಟ್ ವ್ಯೂ ಆಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರ.
yes
ಪ್ರತಿಯೊಂದು ಅಜ್ಜಿ ಮೊಬೈಲ್ ಅಲ್ಲಿ ಇದೆ, ತಾತನ ಮೊಬೈಲ್ ಇದೆ, ಅಪ್ಪ ಅಮ್ಮನ ಮೊಬೈಲ್ ಅಲ್ಲಿ ಇದು ಓಡ್ತಾರೆ.
yes yes yes.
So ಆ ವಿಚಾರದಲ್ಲಿ ಆ ತರ ಒಂದು ಎಫೆಕ್ಟಿವ್ ಆಗಿ ಮಕ್ಕಳುಗಳು ಮೊಬೈಲ್ ನ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ, ಈ ಒಂದು ಚಿತ್ರನ ಬರೆಯೋದಕ್ಕೆ ಕನಿಷ್ಠ ಪಕ್ಷ ಮಗು ತಗೊಳ್ತಕ್ಕಂಥ ಟೈಮ್ 15ರಿಂದ 20 ನಿಮಿಷ ಟೈಮ್ ತಗೊಳುತ್ತೆ.
ಓಕೆ, ಅವನು ಚಿತ್ರದ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾನೆ.
ಕಾನ್ಸಂಟ್ರೇಟ್ ಮಾಡಿ ಬರೀತಾನೆ.
ಓಕೆ ಓಕೆ.
ಜೊತೆಗೆ ಮಗು ಚಿತ್ರವನ್ನ ಕಾನ್ಸಂಟ್ರೇಟ್ ಮಾಡಿ ಮೊದ್ಲು ಕೇಳುತ್ತೆ, ಪಪ್ಪ ಇದೇನು, ಅಮ್ಮ ಇದೇನು, ಅಮ್ಮ ಇಲ್ಲ ಅಪ್ಪ ಹೇಳ್ತಾರೆ ಇದು ಮಗ ಮೀನು, ಇದನ್ನ ಫಿಶ್ ಅಂತ ಹೇಳ್ತಾರೆ ಅಂತ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಏನಪ್ಪಾ ಅಂದ್ರೆ ಮಕ್ಳುಗಳು ಮಾಡ್ತಕ್ಕಂತ ಎಷ್ಟೋ ಕೆಲ್ಸಗಳ ಮೇಲೆ ತಂದೆ ತಾಯಿ ಕನೆಕ್ಟಿವಿಟಿನೇ ಇರಲ್ಲ.
ಹ್ಮ್ ಹೌದು, ಎಸ್.
ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಿರ್ತಾರೆ, ಇವ್ರ ಪಾಡಿಗೆ ಇವ್ರ ಕೆಲಸ ಮಾಡ್ತಿರ್ತಾರೆ. ಬಟ್ ಇಲ್ಲೇನಪ್ಪಾ ಅಂದ್ರೆ ಮಗು ಪ್ರತಿಯೊಂದನ್ನು ಕೇಳೋದ್ರಿಂದ ತಂದೆ ತಾಯಿಗೆ ಒಂದ್ ಕನೆಕ್ಟಿವಿಟಿ ಬರುತ್ತೆ.
ಹ್ಮ್ ಓಕೆ, ಹಾ ಹಾ ಹಾ
ನಾನು ಹೇಳ್ಕೊಡ್ಬೇಕು ಅಂತ ಟೋಟಲ್ ಆಗಿ. ಸೊ ಏನ್ ಮಾಡ ಅವಾಗ ಹೇಳ್ಕೊಡ್ತಾರೆ ಮಗು, ಅಮ್ಮ ಪಾಪ ಯಾವ ಕಲರ್ ಬರೀಲಿ, ಯಾವ ಕಲರ್ ಹಾಕ್ಲಿ ಇದಕ್ಕೆ ಅಂತ ಕೇಳುತ್ತೆ.
ಹಾ, ಎಸ್ ಎಸ್
ಅಲ್ಲೊಂದು ಕನೆಕ್ಟಿವಿಟಿ ಬೆಳೆಯುತ್ತೆ ತಂದೆ ತಾಯಿಗೂ ಮತ್ತು ಆ ಮಗುಗೂ.
ಎಸ್.
ಇದೊಂದು ಖುಷಿಯಾಗಿರ್ತಕ್ಕಂಥ ವಿಚಾರ.
ವಾ ವಾ, ಹೌದು ಹೌದು.
ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ಕಲರ್ ಮಾಡುತ್ತೆ. ಕಲರ್ ಮಾಡಾದ್ಮೇಲೆ ಮೊಬೈಲ್ ನ ಕೈ ಕೊಟ್ಟ ಅಂದ್ರೆ ಅಪ್ಲಿಕೇಶನ್ ಮುಖಾಂತರ ಆ ಪಿಕ್ಚರ್ ನೋಡಿದಾಗ ಆ ಪಿಕ್ಚರ್ ಬರ್ತಕ್ಕಂಥ ಒಂದು ಆ ಏನ್ ಆಕ್ಟಿವಿಟೀಸ್ ಮಗು ಇನ್ನ ತುಂಬಾ ಖುಷಿ ಪಡಿಸುತ್ತೆ. ಇಲ್ಲಿ ಮಗು ಮೊಬೈಲ್ ಯೂಸ್ ಮಾಡ್ದಂಗ ಆಯ್ತು, ಆರ್ಗ್ಯಾನಿಕ್ ಆಗಿ ಒಂದೊಳ್ಳೆ ವಿಚಾರ ಕಲ್ತಂಗೂ ಆಯ್ತು.
ಎಸ್ ಎಸ್ ಎಸ್. ಹಾ, ಹೌದು. ನೋಡಿ, ನಾನು ಇವರ ಮನೆಗೆ ಬಂದಿದ್ದೀನಿ. ಸೊ ಇವ್ರ ಮನೆಯಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಸರ್, ಈಗ ಇವಳು ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಬಿಡಿಸ್ತಾ ಇದ್ದಾಳೆ.
ಎಸ್ ಸರ್, ಹೌದು ಹೌದು
ಅವಳ ಹತ್ರ ಒಂದು ಪುಸ್ತಕ ಇದೆ. ಈಗ ನಮ್ಮ ಕಾರ್ಯಕ್ರಮದಲ್ಲಿ ನೇರವಾಗಿ ನಾವು ಮ್ಯಾಟರ್ನ ಹೇಳ್ಬಿಡೋಣ.
ಹೌದು ಸರ್,
ಯಾಕಂದ್ರೆ ಈ ಪುಸ್ತಕಕ್ಕೆ ಎಷ್ಟಾಗುತ್ತೆ, ಮತ್ತೆ ಎಷ್ಟು ಪುಸ್ತಕಗಳು ಒಂದ್ ಸೆಟ್ ಅಲ್ಲಿ ಬರುತ್ತೆ, ಮತ್ತೆ ಈ ಅಪ್ಲಿಕೇಶನ್ಗೆ ಏನಾದ್ರೂ ಚಾರ್ಜಸ್ ಇರುತ್ತಾ, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಸರ್.
ಹೌದು, ಹಾಂ ಸರ್, ಹಾಂ ಹೌದು, ಖಂಡಿತ ಸರ್.
ಎಷ್ಟು ಪುಸ್ತಕ ಬರುತ್ತೆ ಸರ್?
ಸರ್, ಇದರಲ್ಲಿ ಟೋಟಲ್ 4 ಪುಸ್ತಕಗಳು ಬರುತ್ತೆ.
ಓಕೆ ಓಕೆ.
ನಾವು ಸ್ಟೇಜ್ ಬೈ ಸ್ಟೇಜ್ ಮಾಡಿದೀವಿ. 2 ವರ್ಷದ ಮಗು ತನ್ನ ಕಲಿಕೆಯನ್ನು ಶುರು ಮಾಡ್ತಕ್ಕಂಥ ಮಗು ಚಿತ್ರಗಳ ಮುಖಾಂತರ ಶುರು ಮಾಡ್ಲಿ.
ಹ್ಮ್ ಎಸ್.
ಜೊತೆಗೆ 8 ವರ್ಷದ ಮಕ್ಕಳವರೆಗೂ ನಾವ್ ಏನ್ ಕೊಡ್ಬೋದು ಟೋಟಲ್ ಆಗಿ. ಈಗ ಮೊದಲನೇ ಪುಸ್ತಕದಲ್ಲಿ ಬಂದಿಟ್ಟು ವಾಲ್ಯೂಮ್ 1 ಅಂತ ಅದ್ರಲ್ಲಿ 10 ಚಿತ್ರಗಳು ಕೊಟ್ಟಿದೀವಿ.
ಹ್ಮ್ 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 ಓಕೆ ಓಕೆ
ಅಂದ್ರೆ ಮಗುಗೆ ಯಾವ್ದು ತುಂಬಾ ಅಟ್ಯಾಚ್ ಆಗತ್ತೆ ಆ ಚಿತ್ರಗಳನ್ನೇ ಕೊಟ್ಟಿದೀವಿ.
ಓಕೆ. ಹಾ, ಎಸ್.
ಆನೆ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಈ ತರ 10 ಅಟ್ರಾಕ್ಟಿವ್ ಚಿತ್ರಗಳನ್ನ ಕೊಟ್ಟಿದೀವಿ ಒಂದು ಪುಸ್ತಕ.
ಹಾ, ಓಕೆ ಓಕೆ. ಒಂದು ಪುಸ್ತಕದಲ್ಲಿ. ಓಕೆ.
ಜೊತೆಗೆ ಎರಡನೇ ಪುಸ್ತಕ ಕೂಡ ಅದೇ ತರನೇ ಮೇನ್ ಅಂದ್ರೆ ಲರ್ನ್ ಟು ಕಲರ್ ಅನ್ನೋ ಒಂದು ಪುಸ್ತಕದಲ್ಲಿ ಮೇಜರ್ ಆಗಿ ನಮ್ಮ ನ್ಯಾಷನಲ್ ಅನಿಮಲ್ ಯಾವುದು, ಹುಲಿ, ಆ ತರ ಕನೆಕ್ಟ್ ಮಾಡಿ ಕಾಡಿನ ರಾಜ ಸಿಂಹ, ಡೀರ್, ಇದು ಎಲ್ಲ ಕಾಡಲ್ಲಿ ಬದುಕುತ್ತೆ.
ಹಾ ಹಾ. ಓಕೆ. ಹಾ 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 ಹಾ,
ಇದು ನ್ಯಾಷನಲ್ ಬರ್ಡ್, ಇದು ನವಿಲು, ಜೊತೆಗೆ ಚಿಟ್ಟೆ, ಇದೆಲ್ಲ ಹಾರ್ತೆ, ಜೊತೆಗೆ ರೈನೋಸರ್ಸ್, ಅದೆಲ್ಲ ಮಕ್ಳುಗಳು ಕನೆಕ್ಟ್ ಆಗತ್ತೆ.
ಓಕೆ. ಬರ್ಡ್ ಬರ್ಡು. ಹಾಂ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾವು ದೊಡ್ಡ ದೊಡ್ಡ ರೈನೋಸರ್ಸ್ ತೋರಿಸಿಲ್ಲ ಸರ್. ಇಲ್ಲಿ ಹುಲಿ ಅಂದ್ರೆ ಚಿಕ್ಕ ಹುಲಿನೇ ತೋರಿಸಿದೀವಿ ಟೋಟಲ್ ಆಗಿ.
ಓಕೆ ಓಕೆ ಓಕೆ. ಹಾಂ ಹಾಂ.
ಅದೇ ತರನೇ ಇಲ್ಲಿ
ಇದಕ್ಕೇನಾದ್ರೂ ರಿಸರ್ಚ್ ಮಾಡಿದ್ರ ಸರ್ ನೀವು? ಅಂದ್ರೆ ಇದೇ ತರ ಚಿತ್ರಗಳಿದ್ರೆ ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಅವ್ರ ಮೈಂಡ್ ಮೇಲೆ ಏನು ಕೆಟ್ಟ ಪರಿಣಾಮ ಬೀರೋದಿಲ್ಲ, ಆ ತರ ಏನಾದ್ರು?
ಹೌದು ಸರ್. ಅಂದ್ರೆ ಸೈಕಾಲಜಿಕಲಿ ಮಕ್ಕಳಿಗೆ ಇಷ್ಟ ಆಗುತ್ತೆ. ಈಗ ಕೆಲವೊಂದು ವಿಚಾರಗಳು ಇಲ್ಲಿ ಎಷ್ಟೋ ಜನ ನನಗೆ ಈಗಾಗ್ಲೇ ನಾನು 2000 ಬುಕ್ಗಳನ್ನ ಆಚೆಗಡೆ ಕೊಟ್ಟಿರೋದ್ರಿಂದ ನನ್ಗೊಂದಷ್ಟು ಪೇರೆಂಟ್ಸ್ ಹೇಳಿದಾರೆ, ಇದ್ರಲ್ಲಿ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ತರ ಮಾಡಿದ್ರೆ ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ ಸರ್.
ಹಾ ಹಾ. ಓಕೆ.
ಬಟ್ ಇಲ್ಲಿ ಸೈಕಾಲಜಿಕಲಿ ಮಕ್ಳುಗಳಿಗೆ ಏನ್ ಇಷ್ಟ ಆಗುತ್ತೆ, ಮಕ್ಳುಗಳಿಗೆ ಎಷ್ಟು ವಿಚಾರ ಬೇಕು ಅಷ್ಟನ್ನ ಕೊಡುವಂತ ಪ್ರಯತ್ನ ಆಲ್ರೆಡಿ ಒಂದು 4-5 ವರ್ಷಗಳಿಂದ ಮಾಡ್ಕೊಂಡ್ ಬಂದಿರತಕ್ಕಂತ ಒಂದು ಟೀಮ್ ಜೊತೆಗೆ ನಾವು ಕೂಡ ಸೇರಿ ಮಾತಾಡಿ ಫೈನಲ್ ಆಗಿ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಈ ತರ ಬಂದಿದೆ ಸರ್.
ಹ್ಮ್. ಓಕೆ. ಎಸ್ ಎಸ್. ಈಗ ಈ 4 ಪುಸ್ತಕಕ್ಕೆ ಎಷ್ಟು ರೇಟ್ ಆಗುತ್ತೆ ಸರ್?
ಸರ್ 4 ಪುಸ್ತಕ, ಈಗ 2 ಪುಸ್ತಕ ನಿಮ್ಗೆ ಹೇಳಿನಿ, ಇನ್ ಮೈನ್ ಒಂದು ಇನ್ನೆರಡು ಹೇಳ್ಬಿಡ್ತೀನಿ ನಿಮ್ಗೆ.
ಹಾ. Okay okay
human anatomy ಅಂದ್ರೆ ಈಗ 2ನೇ ಕ್ಲಾಸು, 3ನೇ ಕ್ಲಾಸು, 4ನೇ ಕ್ಲಾಸ್ ಮಾಡ್ತಿರ್ತಕ್ಕಂಥ ಓದ್ತಿರ್ತಕ್ಕಂಥ ಹುಡುಗರಿಗೆ ಹ್ಯೂಮನ್ Anatomy ಬಗ್ಗೆ ಗೊತ್ತಾಗುತ್ತೆ.
okay okay.
ದೇಹದ ಪ್ರತಿಯೊಂದು ಅಂಗಗಳ ಬಗ್ಗೆ ಇನ್ಫಾರ್ಮೇಶನ್ ಇರುತ್ತೆ.
Yes.
ಜೊತೆಗೆ ಪ್ರತಿಯೊಂದು ನೋಡ್ಬೋದು ನೀವು, ಹಾರ್ಟ್ ಇದೆ, ಲಂಗ್ಸ್ ಇದೆ,
Okay okay okay. ಹಾಂ ಹಾಂ. ಎಸ್ ಎಸ್.
ಪ್ರತಿಯೊಂದು ಇದೆ, ಪ್ರತಿಯೊಂದು ಕಣ್ಣಿನ ಬಗ್ಗೆ, ಮೆದ್ಲು.
ಓಕೆ ಓಕೆ. ಪ್ರತಿಯೊಂದು ಇಲ್ಲಿದೆ. ಇನ್ನೊಂದು ಪುಸ್ತಕದಲ್ಲಿ?
ಇನ್ನೊಂದು ಲಾಸ್ಟ್ ಅಲ್ಲಿ ಸ್ಪೇಸ್ ಬಗ್ಗೆ, ಸೌರ ಅಂದ್ರೆ ಪ್ರತಿಯೊಬ್ಬರಿಗೂ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಟಾಪಿಕ್ ಇದು.
ಓಕೆ. ವಾವ್. ಹಾಂ ಹಾಂ ಹಾಂ.
ಸೌರ ವ್ಯೂಹ, ರಾಕೆಟ್ ಆಗಿರ್ಬೋದು, ಸ್ಯಾಟಲೈಟ್ ಆಗಿರ್ಬೋದು, ಪ್ರತಿಯೊಂದು
ಓಕೆ ಓಕೆ. ಹಾಂ ಹಾಂ. ಸೂಪರ್ ಸೂಪರ್ ಸರ್. ಹಾಂ ಹಾಂ ಹಾಂ. ಪ್ರತಿಯೊಂದ್ರ ಬಗ್ಗೆನೂ ಇದ್ದವರು ಚಿತ್ರ ಬಿಡಿಸೋದಕ್ಕೆ ಅವಕಾಶ, ಜೊತೆಗೆ ಇನ್ಫಾರ್ಮೇಶನ್ ಕೂಡ ಆ್ಯಪಲ್ಲಿ ಸಿಗುತ್ತೆ.
ಮಕ್ಕಳಿಗೆ ಎಸ್ ಜೊತೆ ಇನ್ಫಾರ್ಮೇಶನ್ ಇದೆ.
ಸರ್, ಈಗ ಸುಮಾರು ಜನ ಹೇಳ್ಬೋದು ಇವರಿಗೆ ಇದಕ್ಕೆ ಎಷ್ಟು ದುಡ್ಡು ಆಗ್ಬೋದು ಅಂತ ಕೇಳ್ಬೋದು.
ಇನ್ಫಾರ್ಮೇಶನ್ ಇದೆ.
ಮತ್ತೆ ಈ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂತಾರಲ್ಲ, ಅದಕ್ಕೇನಾದ್ರೂ ಪೇ ಮಾಡ್ಬೇಕಾ? ಅದು ಫ್ರೀ ಆಗಿರುತ್ತಾ ಹೇಗೆ?
ನೋ ಸರ್, ಪ್ಲೇ ಸ್ಟೋರ್ ಅಲ್ಲಿ ಇಲ್ಲಿವರೆಗೂ ನಾವ್ ಯಾವ ಅಪ್ಲಿಕೇಶನ್ಗೂ ದುಡ್ಡು ಕೊಟ್ಟವರಲ್ಲ.
ಹೌದು,
ದಯವಿಟ್ಟು ನಮ್ಮ ಅಪ್ಲಿಕೇಶನ್ಗೂ ದುಡ್ಡು ಕೊಡೋ ಅಂತ ಅವಶ್ಯಕತೆ ಇಲ್ಲ, ಫ್ರೀ ಇದೆ ಸರ್.
ಫ್ರೀ ಅದು.
ಬಟ್ ಇಲ್ಲಿ 4 ಬುಕ್ಗಳು ಕ್ವಾಲಿಟಿ ನೀವು ನೋಡಿದಿರಿ, ಕ್ವಾಲಿಟಿ ಬಗ್ಗೆ ನಾವು ಇದು ಕಾಂಪ್ರಮೈಸ್ ಮಾಡಿಲ್ಲ.
ಓಕೆ ಓಕೆ. ಹಾ, ಹೌದು. ಓಕೆ.
ಬುಕ್ಗಳು ಅಂದ್ರೆ ನಿಮ್ಮ ಹತ್ರ ಎಷ್ಟೋ ಡ್ರಾಯಿಂಗ್ ಬುಕ್ಗಳು ನಾವು ಬರೆದ್ವಿ, ಬಟ್ ಡ್ರಾಯಿಂಗ್ ಬುಕ್ಗಳು ಯಾವುದು ನಮ್ಮಲ್ಲಿ ಉಳಿದಿಲ್ಲ.
ಹ್ಮ್.
ಇದು ನೀವು ಲೈಫ್ ಟೈಮ್ ಉಳಿಸ್ಕೊಳ್ಳೋಂಥ ಡ್ರಾಯಿಂಗ್ ಬುಕ್ ಆಗಿರುತ್ತೆ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ.
ಎಸ್ ಎಸ್ ಎಸ್. ಹೌದು.
ಈ 4 ಡ್ರಾಯಿಂಗ್ ಬುಕ್ಗಳಿಗೆ 1200 ರುಪೀಸ್ ನಾವು ಚಾರ್ಜ್ ಮಾಡ್ತೇವೆ.
ಹಾ, 1200 ರೂಪಾಯಿ ಆಗುತ್ತೆ.
1200 ರೂಪಾಯಿ ಆಗುತ್ತೆ ಸರ್.
ಈಗ ನಮ್ಮ ಚಾನೆಲ್ ಅನ್ನ ನೋಡ್ಕೊಂಡು ಯಾರಾದ್ರೂ ಬಂದ್ರೆ, heggadde Studio ನೋಡಿದ್ನಿ, ಸಂದೀಪ್ ಅವ್ರು ತೋರ್ಸಿದ್ರು, ನಮಗಿದು ಬೇಕು ನಮ್ಮ ಮಕ್ಕಳಿಗೆ ಅನ್ನೋದು ಯಾರಾದ್ರೂ ಅಂದ್ಕೊಂಡ್ ಬಂದ್ರೆ ನಮಗೇನಾದ್ರೂ ಡಿಸ್ಕೌಂಟ್ ಕೊಡ್ತೀರಾ ಅಂತ?
ಸರ್ ಖಂಡಿತ ಡಿಸ್ಕೌಂಟ್ ಕೊಡ್ತೀವಿ. ಡೈರೆಕ್ಟ್ಲಿ 25% ಡಿಸ್ಕೌಂಟ್ ಆಗಿ 900 ರೂಪಾಯಿ ನಾವು ಬುಕ್ ಕೊಡ್ತೀವಿ ಸರ್.
900 ರೂಪಾಯಿ ಕೊಡ್ತೀರಾ?
ಕೊಡ್ತೀವಿ ಸರ್.
ನೋಡಿ, ಈ 4 ಪುಸ್ತಕ 900 ರೂಪಾಯಿ ಸಿಗುತ್ತೆ.
ಹೌದು
ಸರ್, ಈ ಪುಸ್ತಕ ತಗೊಂಡ್ಮೇಲೆ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿ ಸರ್.
ಸರ್. ಪುಸ್ತಕ ತಗೊಂಡ್ಮೇಲೆ ನಾವು ಜಸ್ಟ್ ಹಿಂದೆಗಡೆ QR code ಇರುತ್ತೆ. ಆ QR code ನ ಅವ್ರ ಮೊಬೈಲ್ ಅಲ್ಲಿ ಕ್ಯಾಮ್ರಾದಲ್ಲಿ ಸ್ಕ್ಯಾನ್ ಮಾಡ್ಕೊಂಡ್ರೆ ಒಂದು ಲಿಂಕ್ ಓಪನ್ ಆಗುತ್ತೆ.
ಓಕೆ.
ಅದು ಪ್ಲೇ ಸ್ಟೋರ್ಗೆ ಕನೆಕ್ಟ್ ಆಗಿರುತ್ತೆ.
ಓಕೆ.
ಅದ್ರ ಮುಖಾಂತರ ನಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ತಾರೆ. ಇಲ್ಲಿ ಆಕ್ಟಿವೇಶನ್ ಕೋಡ್ ಇರುತ್ತೆ. ಈ ಆಕ್ಟಿವೇಶನ್ ಕೋಡ್ ಅನ್ನ ನಮ್ಮ ಅಪ್ಲಿಕೇಶನ್ ಅಲ್ಲಿ ವಾಲ್ಯೂಮ್ KJ volume 1 2 3 4 ಅಂತ ಇರುತ್ತೆ.
ಹ್ಮ್
ಆ ವಾಲ್ಯೂಮ್ ಈಗ ವಾಲ್ಯೂಮ್ 1 ಆಯ್ತು ಅಂದ್ರೆ ಎಕ್ಸಾಂಪಲ್, ಈಗ ವಾಲ್ಯೂಮ್ 1 ಇರುತ್ತೆ ಟೋಟಲ್ ಆಗಿ.
ಹ್ಮ್ ಹ್ಮ್ ಹ್ಮ್
ಈ ವಾಲ್ಯೂಮ್ 1 ನ ಕ್ಲಿಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಆಕ್ಟಿವೇಶನ್ ಕೋಡ್ ಅಂತ ಹಾಕಿದ್ರೆ ಅದು ಆಕ್ಟಿವೇಟ್ ಆಗುತ್ತೆ.
ಹ್ಮ್. ಪ್ರತಿ ಪುಸ್ತಕಕ್ಕೂ ಈ ತರ ಆಕ್ಟಿವೇಶನ್ ಕೋಡ್ ಇರುತ್ತೆ.
ಆಕ್ಟಿವೇಶನ್ ಪ್ರತಿ
ಸೊ ಈ ಕೋಡ್ ಅನ್ನ ಮೊಬೈಲ್ ಅಲ್ಲಿ ಹಾಕೊಂಡ್ರೆ ಆಕ್ಟಿವೇಟ್ ಆಗುತ್ತೆ.
ಆಕ್ಟಿವೇಟ್ ಆಗುತ್ತೆ ಸರ್.
Then ಅವರು ಆಗಿ ಯೂಸ್ ಮಾಡಬಹುದು.
ಮೊಬೈಲ್ ಯೂಸ್ ಮಾಡ್ಬೋದು.
ಓಕೆ,
ಪ್ರತಿಯೊಂದು ಪುಸ್ತಕಕ್ಕೂ ಪ್ರತಿಯೊಂದು ವಾಲ್ಯೂಮ್ಗೆ ಆಕ್ಟಿವೇಶನ್ ಕೋಡ್ ಇದೆ ಸರ್.
ಎಸ್ ಸರ್. ಈಗ ಈ ಪುಸ್ತಕ ಬೇಕು ಅಂತಿದ್ರೆ ಏನ್ ಮಾಡ್ಬೇಕು ನಾವು?
ಹೌದು ಸರ್, ಆನ್ಲೈನ್ ಮುಖಾಂತರ ಒಂದು ಇಲ್ಲಿ ಪುಸ್ತಕನ ನೇರವಾಗಿ ತಗೋಬೇಕು ಅಂದ್ರೆ ನಮ್ಮ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬಹುದು, ಆನ್ಲೈನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬಹುದು.
ಹಾ. ಓಕೆ.
ಜೊತೆಗೆ ಇಲ್ಲ ಈ ಪುಸ್ತಕದ ನಾನು ಒಂದ್ 10 ಜನಕ್ಕೆ ತಲುಪಿಸ್ಬೇಕು ಅಂತ ಯಾರಾದ್ರೂ ಉದ್ದೇಶ ಇರ್ತಕ್ಕಂಥ ಮನ್ಸಿರ್ತಕ್ಕಂಥ ವ್ಯಕ್ತಿಗಳಾಯ್ತು ಅಂದ್ರೆ ಖಂಡಿತ ಇದ್ರಲ್ಲಿ ದುಡಿಮೆಯ ಮಾರ್ಗ ಕೂಡ ಇದೆ.
Okay
ಒಂದ್ 10 ಬುಕ್ 20 ಬುಕ್ ನನಗೇನಪ್ಪಾ ಅಂದ್ರೆ ಪಾರ್ಟ್ ಟೈಮ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಾವು ಒಂದು ದುಡಿಮೆ ಮಾರ್ಗ ತೋರಿಸ್ಬೇಕು ಅಂತ ಅನ್ಸ್ತಿದೆ ಸರ್.
okay okay okay
ಯಾಕಪ್ಪ ಅಂದ್ರೆ ಸುಮಾರು ಜನ ನನ್ಗೆ ಇದೇ ತರ ಸಪೋರ್ಟ್ ಮಾಡಿದ್ದು.
okay
so ಆ ವ್ಯಕ್ತಿಗಳಿಗೆ ಒಂದ್ 10 ಬುಕ್ಗೆ ಅವ್ರು ತಗೊಳ್ದಿದ್ದಾಯ್ತು ಅಂದ್ರೆ ಅವ್ರಿಗೆ ನಾವು ಜಸ್ಟ್ ಅವ್ರು ನಮ್ಗೊಂದು ಫೋನ್ ಮಾಡ್ಲಿ, ಅವ್ರಿಗೆ ಯಾವ ತರ ಪ್ರಾಫಿಟ್ ಆಗುತ್ತೆ ಅಂತ ಒಂದ್ ಹೇಳ್ತೀವಿ.
okay.
ಇನ್ನ ಒಂದ್ ಮಾರ್ಗ ಏನಪ್ಪಾ ಅಂದ್ರೆ ಯಾರಾದ್ರೂ ಒಂದ್ 100 ಬುಕ್ಗಳನ್ನ ತಗೊಂಡು ನಾನು ಇಲ್ಲಿ ಸ್ಕೂಲ್ ಇದೆ, ಇಲ್ಲಿ ಸುತ್ತಮುತ್ತ ಇದೆ, ನಾನು ಕನೆಕ್ಟ್ ಮಾಡ್ತೀನಿ, ಪ್ರಿಯ ಈ ತಾಲೂಕು ಬರೀ ಬೆಂಗಳೂರಲ್ಲದೆ ಥ್ರೂ ಔಟ್ ಕರ್ನಾಟಕ ಎಲ್ಲೇ ನಾವು ಮಾಡ್ತೀವಿ, ಥ್ರೂ ಔಟ್ ಕರ್ನಾಟಕ ಬಿಟ್ಟು ಬೇರೆ ಎಲ್ಲೇ ನಾವು ಮಾಡ್ತೀವಿ ಅಂದ್ರು ಅವ್ರಿಗೂ ಕೂಡ ಖಂಡಿತ ನಾವು ಇದ್ರ ಮುಖಾಂತರ ಸಪೋರ್ಟ್ ಮಾಡ್ತೀವಿ.
Yes yes yes.
ನೀವ್ ಏನೇ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಖಂಡಿತ ನಂಬರಿಗೆ ಕಾಲ್ ಮಾಡಿ, ಹೆಚ್ಚಿನ ಮಾಹಿತಿ ಸಿಗುತ್ತೆ. ಜೊತೆಗೆ last Sandeep sir, ಈ ವಿಚಾರ ಹೇಳಲೇಬೇಕು.
Yes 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 sir. ಹಾಂ ಹಾಂ.
ಈ ಬುಕ್ ನಾನು ನಿಮ್ಗೆ ಹೇಳಿ 2000 ಅಷ್ಟು ಒಂದು ಸೆಟ್ ಅಂದ್ರೆ ಹತ್ತತ್ರ 2000 ಬುಕ್ಗಳು ಅಂದ್ರೆ ಒಂದು 500 ವಾಲ್ಯೂಮ್ ಬರುತ್ತೆ, 500ರಿಂದ 600 ವಾಲ್ಯೂಮ್ ಬರುತ್ತೆ.
ಓಕೆ.
ಅಷ್ಟು ಬುಕ್ಗಳಲ್ಲಿ ಸುಮಾರು ಒಂದು 20 to 25% book ನ ನನಗೆ ಮಕ್ಕಳಿಲ್ಲ, ಅಂದ್ರೆ ಮಕ್ಕಳಿದ್ದಾರೆ ಆಲ್ರೆಡಿ ಬೆಳೆದು ಬಿಟ್ಟಾರೆ, ಈ ಯೂಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಎಷ್ಟೋ ಜನ ವ್ಯಕ್ತಿಗಳು ನನಗೆ ಗೊತ್ತಿರ್ತಕ್ಕಂಥವ್ರು 10-10 ಸೆಟ್ 20-20 ಸೆಟ್ ತಗೊಂಡು ತಮ್ಮ ಸುತ್ತಮುತ್ತ ಇರೋರಿಗೆ ಹಂಚಿದ್ದಾರೆ.
ಹಾಂ ಹಾಂ. ಓಕೆ. ಹೌದು.
ನನಗೆ ಬಹಳ ಖುಷಿ ಆಯ್ತು. ಈ ವಿಚಾರಕ್ಕೆ ಇನ್ಸ್ಪಿರೇಷನ್ ಪುನೀತ್ ರಾಜ್ಕುಮಾರ್ ಅವರು. ನಮ್ಮ ಎಜುಕೇಶನ್ ಪ್ರಾಜೆಕ್ಟ್ ಬಂದಿದೆ ಅವ್ರ ಕಡೆಯಿಂದ.
ಓಕೆ. ವಾ ವಾ. Okay okay.
ಅವರ ಒಂದಷ್ಟು ಫಾಲೋವರ್ಸ್ ಅಂತ ಹೇಳ್ಬೋದು, ಇಲ್ಲ ಅವ್ರ ವಿಚಾರಗಳನ್ನ ಪ್ರಚಾರ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ನನಗೆ ಬಹಳ ಖುಷಿ ಆಯ್ತು. ಅವರೇ ಫೋನ್ ಮಾಡಿ, ಇಲ್ಲ ಈ ತರ ಇದೆ, ನನಗೆ ಬುಕ್ ತುಂಬಾ ಚೆನ್ನಾಗಿದೆ, ಇದನ್ನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳುಗಳಿಗೆ ತಂದೆ ತಾಯಿಗೆ ಈ ಬುಕ್ ಕೊಡ್ಸೋ ಅಂತ ಪರಿಸ್ಥಿತಿ ಇರಲ್ಲ, ಅಂತವ್ರಿಗೆ ನಾವೇ ಕೊಡ್ತೀವಿ ಅಂತ ಸುಮಾರು ನನ್ನ ಸ್ನೇಹಿತರು 10-10 ಬುಕ್ 15-15 ಬುಕ್ ತಗೊಂಡು ಅವ್ರ ಸುತ್ತಮುತ್ತ ಹಂಚಿರ್ತಕ್ಕಂಥದ್ದು.
ಹಾಂ. ಹ್ಞೂ ಹ್ಞೂ. ಓಕೆ.
ಸೊ ಅದೇ ತರ ಇಡೀ ಕರ್ನಾಟಕದಲ್ಲಿ ಈ ತರ ಈ ಒಂದು ವಿಚಾರನ ಫಾಲೋ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ ಅತ್ಯಂತ ಕಮ್ಮಿ ದರದಲ್ಲಿ, ಅತ್ಯಂತ ಕಮ್ಮಿ ದರದಲ್ಲಿ ನಾನು ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡ್ಲಿಕ್ಕೆ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ.
ಹೌದು. ಎಸ್
ಸೊ ಒಂದ್ ಒಳ್ಳೆ ವಿಚಾರನ ಈ ಮುಖಾಂತರ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಈ ಪುಸ್ತಕನೂ ಕೊಂಡ್ಕೊಳಕ್ಕಾಗದೆ ಇರತಕ್ಕಂತ ಪೇರೆಂಟ್ಸ್ ಇರ್ತಾರೆ, ಅಂತ ಮಕ್ಕಳುಗಳಿಗೆ ಈ ಪುಸ್ತಕದ ಲಾಭ ನಾವು ರೀಚ್ ಮಾಡಿಸ್ಬೇಕು, ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ.
ಎಸ್
ನೀವು ಯಾರೇ ಇದ್ರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಎಸ್. ನೋಡಿ ವೀಕ್ಷಕರೇ, ನಾನು ಇವತ್ತು ಅಭಿಲಾಷ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬಂದಿರೋ ಉದ್ದೇಶ ಒಂದಿಷ್ಟು ಜನರಿಗಾದ್ರೂ ಈ ಮಾಹಿತಿ ತಲುಪಬೇಕು. ಯಾಕಂದ್ರೆ ಇವರು ಇದನ್ನ ಮನೆಯಲ್ಲಿ ಇರಿಸ್ಕೊಂಡು ಎಲ್ಲೆಲ್ಲೆಲ್ಲ ಓಡಾಡ್ಬಿಟ್ಟು ಇದು ಯಾರಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಹುಡುಕಿ ಎಲ್ಲರನ್ನ ಭೇಟಿಯಾಗಿ ಮಾತಾಡೋದನ್ನ ನಾನು ನೋಡಿದ್ದೆ. ಹಾಗಾಗಿ ಅಭಿಲಾಷ್ ಅವರಿಗೆ ಒಂದು ಸಹಾಯ ಆಗ್ಲಿ, ಈ ಪುಸ್ತಕ ಸುಮಾರು ಜನರಿಗೆ ತಲುಪ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಕೇವಲ ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ನಾವೆಲ್ಲಾದ್ರೂ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿ, ಈಗ ನಾನೇ ಪರ್ಸ್ನಲಿ ನಮ್ಮ ಬ್ರದರ್ ಫ್ಯಾಮಿಲಿ ಅವರಿಗೆ ಒಂದು ಗಿಫ್ಟ್ ಕೊಡ್ಬೇಕಿತ್ತು ಅಂತಿತ್ತು.
ಹೌದು ಸರ್, ಕೊಟ್ರ ನೀವು ಕರೆಕ್ಟ್, ನೀವು ಫಸ್ಟ್ ತಗೊಂಡಿದ್ದೆ ಗಿಫ್ಟಿಗೆ.
ಹಾಗಾಗಿ ಎಸ್, ಹಾಗಾಗಿ ಇದನ್ನ ತಗೊಂಡೋಗಿ ಕೊಟ್ಟೆ.
ಹೌದು
ಸೊ ನಾವು ಎಲ್ಲೋ ಯಾವುದಕ್ಕೋ ಖರ್ಚು ಮಾಡ್ತೀವಿ, ಮಕ್ಕಳಿಗೆ ಏನೋ ಒಂದು ಬೇರೆ ತಗೊಂಡು ಹೋಗಿ ಕೊಡೋದಕ್ಕಿಂತ ಇಂಥದನ್ನ ಕೊಟ್ರೆ ಅವ್ರು ಪ್ರತಿದಿನ ಚಿತ್ರ ಬಿಡಿಸ್ತಾರೆ, ಆಟ ಆಡ್ತಾರೆ, ಖುಷಿ ಪಡ್ತಾರೆ, ಎಲ್ಲಕ್ಕಿಂತ ಜಾಸ್ತಿ ಅವ್ರ ಸಮಯದ ಲಾಭವನ್ನ ಪಡಿತಾರೆ ಅಂತ ನನ್ನ ಒಂದು ಅನಿಸಿಕೆ.
ಹೌದು ಹೌದು, ಖಂಡಿತ ಪಡ್ತಾರೆ. ಹೌದು
ಹಾಗಾಗಿ ನಾನು ಹೇಳೋದಿಷ್ಟೇ, ಸೊ ನೀವು ಬೇರೆಯವ್ರಿಗೂ ಕೂಡ ಗಿಫ್ಟ್ ಮಾಡಿ, ನಿಮ್ಮ ಶಾಲೆಯಲ್ಲಿ ಅಥವಾ ಅಂಗನವಾಡಿ ಶಾಲೆಗಳೆಲ್ಲ ಇರ್ತವೆ.
ಹೌದು
ಸೊ ಈಗಂತೂ ತುಂಬಾ ಬಡತನದಲ್ಲಿ ಸುಮಾರು ಶಾಲೆಗಳಿದೆ, ಅಂತಹ ಮಕ್ಕಳಿಗೆ ಇದು ಹೆಲ್ಪ್ ಆಗ್ಲಿ ಅಂತ ನಾನು ಅನ್ಕೊಂತೀನಿ.
ಹೌದು ಸರ್,
ನಿಮ್ಮ ಮಗುವಿಗೆ ಬೇಕಾದ್ರೂ ಕೂಡ ನೇರವಾಗಿ ಅಭಿಲಾಷ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಬೇರೆ ಯಾರೂ ಇರೋದಿಲ್ಲ.
ಹೌದು
ಇವ್ರ ನಂಬರನ್ನೇ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ. ಒಂದು ಸಲ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಸೆಟ್ ಅನ್ನ ನೀವು ತಗೋಬಹುದು ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ನನ್ನ ಒಂದು ಸಲಹೆ ಕೂಡ ಇದು.
ಹೌದು,
ಸೊ ಹಾಗಾಗಿ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತ, ಮತ್ತೆ ನಿಮಗೂ ಕೂಡ ಇದರ ಲಾಭ ಸಿಗ್ಲಿ ಅಂತ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿದ್ವಿ.
ಖಂಡಿತ ಸರ್. Thank you sir.
ಇವತ್ತು ಇಲ್ಲಿವರೆಗೆ ಬಂದಿರೋ ಉದ್ದೇಶ ಈ ಪುಸ್ತಕ ರೀಚ್ ಆಗ್ಲಿ ಅನ್ನೋದು ಬಿಟ್ರೆ ಬೇರೆ ಏನೂ ಕೂಡ ಇಲ್ಲ.
ಹೌದು ಸರ್, ಹೌದು, ನಿಜ ಸರ್.
ಸೊ ನಮಗೆ ಇಲ್ಲಿಗೆ ಬಂದಾಗ ಇಷ್ಟೆಲ್ಲ ಮಾಹಿತಿಯನ್ನ ಒದಗಿಸ್ಕೊಟ್ರಿ. ಸೊ ನಾನು ಕೂಡ ಕೆಲವೊಂದನ್ನ ಕಲಿತೆ ನಿಮ್ಮಿಂದ.
Thank you.
ಸೊ ಇಷ್ಟೆಲ್ಲ ಇನ್ಫಾರ್ಮೇಶನ್ ಇದೆ ಅನ್ನೋದು ಈಗ ಸದ್ಯಕ್ಕೆ ಈ ಒಂದು ವಾಹಿನಿ ಮುಖಾಂತರ ಗೊತ್ತಾಗ್ತಾ ಇದೆ.
ಹೌದು ಸರ್, ಹೌದು.
ಸೊ ಹಾಗಾಗಿ ನಮ್ಮ heggadde Studio ಮುಖಾಂತರ ನೀವು ಈ ಮಾಹಿತಿಯನ್ನ ಕೊಟ್ಟಿರೋದಕ್ಕೆ ನಿಮ್ಗೆ ಮತ್ತೆ ನಿಮ್ಮ ಹೋಲ್ ಫ್ಯಾಮಿಲಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದ.
Thank you sir. Thank you sir. ನೀವು ಬಂದಿದ್ದು ಬಹಳ ಖುಷಿ ಆಯ್ತು.
Thank you sir. Yes sir.
ಜೊತೆಗೆ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಸರ್.
Yes sir.
ಯಾವ ಒಬ್ಬ ಪೇರೆಂಟ್ಸ್ಗೆ ಜವಾಬ್ದಾರಿ ಇರುತ್ತೆ, ಪ್ರತಿಯೊಬ್ಬ ಜವಾಬ್ದಾರಿಯುತ ವ್ಯಕ್ತಿಗಳು ಈ ವಿಡಿಯೋನ ನೋಡ್ಲೇಬೇಕು ಸರ್.
Yes.
ಯಾಕೆ ಅಂದ್ರೆ ನಮ್ಮ ಸಮಾಜ ಮುಂದೆ ಎಲ್ಲೋಗುತ್ತೆ ಅನ್ನೋ ಅರಿವೇ ನಮ್ಗಿಲ್ಲ ಸರ್.
ಹೌದು
ಇವತ್ತು ಒಂದು ಆನ್ಲೈನ್ ಬೆಟ್ಟಿಂಗ್ ಮುಖಾಂತರ, ಆನ್ಲೈನ್ ಅಲ್ಲಿ ಮಕ್ಕಳುಗಳ ಜಾಸ್ತಿ ತೊಡ್ಕೊಳ್ಳೋದ್ರ ಮುಖಾಂತರ ಸಮಾಜ ಒಂದು ಕಾಲದಲ್ಲಿ ನಮ್ಗೊಂದು 5 ಲಕ್ಷ ಕಳಿಬೇಕು ಅಂದ್ರೆ ಬೇರೆ ದಾರಿ ಇರ್ತಿತ್ತು ಸರ್.
ಹೌದು, ಕರೆಕ್ಟ್
ಕ್ಯಾಶ್ ಇಟ್ಕೊಂಡು ನಾವು ಜೋಬಲ್ಲಿ ಇಟ್ಕೊಳಕ್ ಆಗ್ತಿಲ್ಲ 5 ಲಕ್ಷ. ಬಟ್ ಇವತ್ತು ಆಗಿಲ್ಲ ಸರ್.
ಕರೆಕ್ಟ್, ಹೌದು.
ಒಂದು ಮೊಬೈಲ್ ಅಲ್ಲಿ ಒಂದು ಫೋನ್ ಪೇ, ಒಂದು ಗೂಗಲ್ ಪೇ ಪೇಮೆಂಟ್ ಲಿಂಕ್ ಆಯ್ತು ಅಂದ್ರೆ 30 ಲಕ್ಷ, 40 ಲಕ್ಷ, 50 ಲಕ್ಷ ಕಳೆದಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿದಾವೆ.
Yes
ನಮ್ಮ ಮಕ್ಕಳು ನಾವಿವತ್ತು ಕಷ್ಟಪಟ್ಟು ದುಡ್ದು ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೇಕು, ಅವ್ರನ್ನ settle ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ.
yes yes yes
but ನಮ್ಮ ಮಕ್ಕಳುಗಳಿಗೆ ಮೊಬೈಲ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ನಾವ್ ಇವತ್ತು ಹೇಳ್ಕೊಡ್ಲಿಲ್ಲ ಅಂದ್ರೆ ನಾಳೆ ದಿನ ನಾವು ದುಡ್ದಿರ್ತಕ್ಕಂಥ ಎಲ್ಲಾ ದುಡ್ಡು ಒಂದು ಸೆಕೆಂಡ್ ಅಲ್ಲಿ ಹೊರಟೋಗುತ್ತೆ ಸರ್. ಸೊ ದಯವಿಟ್ಟು ಈ ಒಂದು ಪ್ರಾಜೆಕ್ಟ್ ಇಲ್ಲಿಂದ ಶುರುವಾಗಿದೆ, ಬಹಳಷ್ಟು ಎತ್ತರಕ್ಕೆ, ಬಹಳಷ್ಟು ಬರೀ 4ನೇ ಕ್ಲಾಸಿಗೆ ಸೀಮಿತ ಆಗ್ದಂಗೆ 10th ವರ್ಗು 12th ವರ್ಗು ಪ್ರತಿಯೊಂದು ಹಂತದಲ್ಲೂ ನಾವು ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬೇಕು.
yes yes
ಅದನ್ನ ಕೆಲಸಗಳು ನಡೀತಾ ಇದೆ. ಸೊ ಇಲ್ಲಿ ಇರ್ತಕ್ಕಂಥವ್ರು ಕರ್ನಾಟಕದ ಪ್ರತಿಯೊಬ್ರು ಕೂಡ ನಮ್ಗೆ ಈ ಪ್ರಾಜೆಕ್ಟಿಗೆ ಸಪೋರ್ಟ್ ಮಾಡಿದ್ದೆ ಆಯ್ತು ಅಂದ್ರೆ ನಿಮ್ಮ ಮಕ್ಕಳು ಮೊಬೈಲ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾ ತರ ನಾವು ಅದನ್ನ ಚೆನ್ನಾಗಿ ಯೂಸ್ ಮಾಡೋ ತರ ನಾವು ನೋಡ್ಕೊಂತೀವಿ ಸರ್ ಅಂತ ನಾನು ಭರವಸೆ ಕೊಡ್ತೀನಿ.
yes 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 ಖಂಡಿತ.
ಒಂದು thank you sir. ನಿಮ್ ಮನೇಲಿ ಇವತ್ತು 1 ವರ್ಷದ ಪಾಪು ಇದೆ, ಬಟ್ ನೀವು ಯೋಚನೆ ಮಾಡ್ಲಿಲ್ಲ ನನ್ನ ಮಗಳು 1 ವರ್ಷ ನನಗೆ ಬೇಡ ಇದು ಅಂತ.
ಎಸ್, ಹೌದು ಹೌದು ಹೌದು, ಹಾಂ,
ಬಟ್ ನೀವು ತಗೊಂಡು ಅದನ್ನ ನಿಮ್ಮ ಅಣ್ಣನ ಮಗನ್ ಕೊಟ್ಟು ಅದನ್ನ ಗಿಫ್ಟ್ ರೂಪದಲ್ಲಿ ಕೊಟ್ಟಿದ್ದಕ್ಕೆ ಅದು ಬಹಳ ಖುಷಿ ಆಯ್ತು.
ಎಸ್ ಎಸ್, ಹೌದು, Yes sir,
ಅದೇ ತರ ಪ್ರತಿಯೊಬ್ಬ ವ್ಯಕ್ತಿ ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಯಾವ್ದಾದ್ರು ಒಂದು ಪಾತ್ರ ಇರುತ್ತೆ ಸರ್.
ಕರೆಕ್ಟ್ ಸರ್,
ಒಂದು ತಂದೆ ಆಗಿರ್ತಾರೆ, ತಾಯಿ ಆಗಿರ್ತಾರೆ, ಚಿಕ್ಕಪ್ಪ, ದೊಡ್ಡಪ್ಪ, ಮಾವಂದ್ರಾಗಿರ್ತಾರೆ, ತಾತ ಅಜ್ಜಿ ಆಗಿರ್ತಾರೆ, ಪ್ರತಿಯೊಬ್ಬರಿಗೂ ಆ ಕನೆಕ್ಟ್ ಇದ್ದೇ ಇರುತ್ತೆ.
ಹೌದು ಹೌದು.
ಸೊ ದಯವಿಟ್ಟು ಈ ಒಂದು ಪ್ರಾಡಕ್ಟ್ ನ ತಗೊಳ್ಳಿ, ನಿಮ್ ಸುತ್ತಮುತ್ತ ಇರತಕ್ಕಂಥ ಸಮಾಜದಲ್ಲಿ ನಮ್ಮ ಪ್ರಾಡಕ್ಟ್ ನ ತಲುಪಿಸಿ, ನಮ್ಮ ಮುಂದಿನ ಬೆಳವಣಿಗೆಗಳಿಗೆ ದಯವಿಟ್ಟು ನಿಮ್ ಪ್ರೋತ್ಸಾಹ ಇರಲಿ, ಸಪೋರ್ಟ್ ಮಾಡಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತೀನಿ. Thank you, thank you so much sir.
Yes sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನಿಮ್ಮ ಮಗು ಈ ತರ ಸಮಯ ಕೊಟ್ಟು ಅವಳ ಚಿತ್ರವನ್ನ ಬಿಡಿಸ್ಲಿ. ಸೊ ಅದಾದ ನಂತರ ಅದಕ್ಕೆ ಬರುವಂತಹ ಜೀವವನ್ನ ಅವಳು ಆಸ್ವಾದಿಸ್ಲಿ ಅಂತ ನಾನು ಕೂಡ ಅಂದ್ಕೊಂತೀನಿ. ಸೊ ಇದು ಈ ಹೊತ್ತಿನ ವಿಶೇಷ. ಸೊ ನಿಮ್ಗೆ ಈ ಪುಸ್ತಕ ಏನಾದರೂ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಒಮ್ಮೆ ನೇರವಾಗಿ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune, Heggadde studio.